ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ ರೀ. ಇವತ್ತು ನಮ್ಮ RCB ತಂಡ ಗೆದ್ದಿರೋದು ನಮಗಂತೂ ಖುಷಿ ಆಗ್ತಾ ಇದೆ. ಇವತ್ತು ನಮ್ಮ RCB ಗೆದ್ದ ನಂತರ ಮತ್ತೆ player of the match Phil Salt ಅವರಾದರು. ಸಖತ್ ಬ್ಯಾಟಿಂಗ್ ಅವ್ರ ಕಡೆಯಿಂದ, ಸೂಪರ್ ಡೂಪರ್ ಆಗಿ ಆಟ ಆಡಿದ್ರು. ಅವರಿಂದನೇ ಮತ್ತು Virat ಕೊಹ್ಲಿಯಿಂದನೇ ಗೆದ್ದೀವಿ ಅಂತ ಕೂಡ ಹೇಳ್ಬೋದಾಗಿದೆ. 9 ವಿಕೆಟ್ಗಳಿಂದ ಜಯ ಸಾಧಿಸಿದ್ದಾರೆ ನಮ್ಮ RCB ತಂಡ. ಇದಕ್ಕೆ ಪಡಿಕಲ್ ಅವರು ಏನೆಲ್ಲ ಹೇಳಿದ್ದಾರೆ ಬೇರೆ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಿ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ನಮ್ಮ RCB ತಂಡ ಮೊದಲ ಒಂದು ಫೀಲ್ಡಿಂಗ್ ಆಯ್ದುಕೊಂಡಿತ್ತು. ಇವತ್ತು ಮೊದಲ ಬ್ಯಾಟಿಂಗ್ ಮಾಡಿದ ರಾಜಸ್ಥಾನ್ ರಾಯಲ್ಸ್ ತಂಡ ಸಖತ್ತಾದಂಥ ಬ್ಯಾಟಿಂಗು, 173 ರನ್ ಮಾಡ್ತಾರೆ. ಇಲ್ಲಿ ಅದ್ಭುತವಾದಂಥ ಬ್ಯಾಟಿಂಗು. ಜೈಸ್ವಾಲ್ 75 ರನ್ ಮಾಡಿದ್ರೆ, ಸಂಜು ಸ್ಯಾಮ್ಸನ್ 15 ರನ್ ಮಾಡ್ತಾರೆ. ರಿಯಾನ್ ಪರಾಗ್ 30 ರನ್ ಮಾಡಿದ್ರೆ, ಧ್ರುವ ಜುರೇಲ್ ಅವರು 35 ರನ್ ಮಾಡ್ತಾರೆ. ಸಖತ್ ಬ್ಯಾಟಿಂಗು, 173 ರನ್ ಮಾಡ್ತಾರೆ. ಇದನ್ನು ಗುರಿ ಬೆನ್ನತ್ತಿದ ನಮ್ಮ RCB ತಂಡ ಸಾಲ್ಟ್ ಅವರು 33 ಎಸೆತಗಳಲ್ಲಿ 65 ರನ್ ಮಾಡ್ತಾರೆ. Virat ಕೊಹ್ಲಿ ಅವರು ಸಖತ್ತಾದಂಥ ಬ್ಯಾಟಿಂಗ್, ಅವರು ಕೂಡ 62 ರನ್ ಮಾಡ್ತಾರೆ. ಇವರು ಓಪನಿಂಗ್ ಪಾರ್ಟ್ನರ್ಶಿಪ್ ಸಖತ್ತಾಗಿ ಮೂಡಿ ಬಂತು ಪವರ್ ಪ್ಲೇನಲ್ಲಿ. ಹಾಗಾಗಿ ನಾ ಇಲ್ಲಿ ಸೋತಿರೋದು ಇಲ್ಲಿ Virat ಕೊಹ್ಲಿ ಅವರು ಒಂದು ಕ್ಯಾಚ್ ಬಿಡ್ತಾರೆ, ಅದೇ ಕಾರಣಕ್ಕಾಗಿ ಸೋಲ್ತಾರೆ ಅಂತ ರಾಜಸ್ಥಾನ ತಂಡ ಅಂತ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಮತ್ತೆ ಪಡಿಕಲ್ ಅವರು ಇವತ್ತು ಒಂದು ಪಾರ್ಟಿಗೆ ಜಾಯ್ನ್ ಇದ್ದಾರೆ. ಅವರು ಕೂಡ 40 ರನ್ ಮಾಡಿದ್ದಾರೆ. ಗೆಲುವಿಗೆ ರೂವಾರಿ ಅದು. ಒಟ್ಟಾರೆಯಾಗಿ 9 ವಿಕೆಟ್ಗಳಿಂದ ಗೆದ್ದಿದ್ದಾರೆ. ನಮ್ಮ RCB ತಂಡಕ್ಕೆ ಒಂದು ಕಂಟಕರಾಗಿದ್ದು ಜೈಸ್ವಾಲ್ ಅವರು 75 ರನ್ ಮಾಡ್ತಾರೆ. ಇವರಿಂದ ಇವ್ರು ಬಿಟ್ಟರೆ ಮತ್ತೆ ಯಾರು ಕಂಟಕರಾಗಲ್ಲ ಅಂತ ಹೇಳ್ಬೋದಾಗಿದೆ. ಹಾಗೆಯೇ ಗೆದ್ದ ನಂತರ ಪಡಿಕಲ್ ಅವರು ಏನೆಲ್ಲ ಹೇಳ್ತಾರೆ ಅಂದರೆ, ಪಡಿಕಲ್ ಅವರು ಸಖತ್ತಾದಂಥ ಬ್ಯಾಟಿಂಗ್ ಕೂಡ ಆಡಿದ್ರು ನಮ್ಮ Virat ಕೊಹ್ಲಿ ಅವರು. ಹಾಗೆ ಸಾಲ್ಟ್ ಅವರು ಬ್ಯಾಟಿಂಗ್ ಆಡಿದ್ದಾರೆ ಅಂದ್ರೆ ನಾವು ಇವತ್ತು ಗೆದ್ದೀವಿ. ಹಾಗೆಯೇ ನನಗೆ ಖುಷಿ ಆಗ್ತಾ ಇದೆ, ಯಾಕಂದ್ರೆ ನಾನು RCBಯಲ್ಲಿ ಆಡ್ತಾ ಇದ್ದೀನಿ ಅಂತ ಕೂಡ ಒಂದು ಮಾತಾಡಿದ್ರು. RCB fans ತುಂಬ ತುಂಬ ಫ್ಯಾನ್ಸ್ ಇದ್ದಾರೆ. ಇವ್ರ ಜೊತೆಗೂಡಿ ನಾನು RCBಗೆ ಒಳ್ಳೆ ರೀತಿಯಾಗಿ ಕೊಡುಗೆ ಕೊಡಬೇಕು. ಇವತ್ತು ನನಗೆ ಖುಷಿ, ಇವತ್ತು ನನಗೆ ಪರ್ಚೇಸ್ ಮಾಡಿದ್ದು ನಮಗೆ ತುಂಬ ಖುಷಿ ಆಗ್ತಾ ಇದೆ. ಅವರಿಗೂ ಕೂಡ ಧನ್ಯವಾದಗಳು. ಇವತ್ತು ನಾನು ಇಷ್ಟಪಟ್ಟೆ ಆಡ್ತಾ ಇದ್ದೀನಿ. RCBಯಲ್ಲಿ ಮೊದಲು ಕೂಡ ಆಡಿದ್ದೀನಿ, ಅದೇ ರೀತಿಯಾಗಿ ಇವತ್ತು ಕೂಡ ಆಡ್ತಾ ಇರೋದು ನನಗೆ ಖುಷಿ ಆಗ್ತಾ ಇದೆ. ಫ್ಯಾನ್ಸ್ಗೆ ಎಲ್ಲ ಒಂದು ಉತ್ತರ ಕೊಡಬಹುದು, ನಾನು ಒಳ್ಳೆ ರೀತಿಯಾಗಿ RCB ಆಟಗಾರನಂತ ಕೂಡ ಹೇಳಿದ್ದಾರೆ. ಈ ರೀತಿಯಾಗಿ Virat ಕೊಹ್ಲಿ ಅಂತೂ ಸಖತ್ತಾಗಿ ಆಟ ಆಡಿದ್ರು, ಇವರಿಂದನೇ ನಾವು ಇವತ್ತು ಗೆದ್ದೀವಿ ಅನ್ನೋ ಒಂದು ಮಾತನಾಡಿದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ RCB ತಂಡಕ್ಕೆ ಗೆಲುವಿಗೆ ರೂವಾರಿ ಯಾರಾದರೆ ಎಂಬುದು ಕೂಡ ಕಮೆಂಟ್ ಮಾಡಿರಿ. ಸಾಧ್ಯವಾದರೆ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ಧನ್ಯವಾದಗಳು ರೀ. ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ. ಬಾಯ್, ಟೇಕ್ ಕೇರ್.